ಕೊಂಬಿಯ ಮ್ಯಾಗೂಡ ಕಟ್ಟಿದವರೆಕ್ಕಿ ಬಲಿತ ಹಾಕಿ.
ಮ್ಯಾಮ್, ಮುಂಚೆಯಿಂದ ನೀವು ಆರ್ಟಿಸ್ಟ್ ಆಗ್ಬೇಕು ಅಂತ ಅನ್ಕೊಂಡಿದ್ರ?
ನಾನು ಆರ್ಟಿಸ್ಟ್ ಆಗಬೇಕು ಅಂತಾನೆ ಇದ್ದೆ. ನಾನು ಅಕಸ್ಮಾತ್ ಆರ್ಟಿಸ್ಟ್ ಆಗಿಲ್ದಿದ್ರೆ ನಾನು ಆರ್ಟಿಸ್ಟ್ ಆಗ್ತಿದ್ದೆ.
ಇಷ್ಟೊತ್ತ ಏನೋ ಆಗಿದೆ ರೀ, ಬೆಳಗ್ಗಿಂದ ತುಂಬಾ ಡಲ್ ಆಗಿದ್ದಾಳೆ, ಏನ್ ವಿಷಯ ಅಂತ ಕೇಳಿ ನೀವ್ ಅದನ್ನ ತೆಗಿಬೇಡಿ, ಹಾಕೊಳ್ಳಿ.
ನನ್ನ ಜೀವನದಲ್ಲಿ ಯಾವ ಡಿಸಿಷನ್ ಸರಿಯಾಗಿ ತಗೊಂಡಿಲ್ಲ. ಇಲ್ಲಿ ನಾನು ಏನಾದರೂ ಪಾತ್ರ ಮಾಡಿದ್ರೆ ಇನ್ನು ನನ್ ನನ್ ಗೆದ್ದಂಗೆ ಅಂತ ನಂಗೆ ಗೊತ್ತಿತ್ತು.
ಇಬ್ಬರ ಜಾತಕ ಚಲೋ ಅದ, ಮೂವತ್ತೆರಡು ಗುಣ ಕಲಿತದ, ಇಷ್ಟ್ರಾಗ ಹುಡ್ಗಿನ್ ನೋಡ್ಲಿಕ್ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ಯಾರ.
ಅವಳಿಗೆ ಗೊತ್ತು ಶಕು ಕ್ಯಾರೆಕ್ಟರ್ದು ಏನ್ ಕಾಸ್ಟ್ಯೂಮ್ ಅಂತ, ಹಾಕೊಂಡ್ ಬರಕ್ ಹೇಳು ಒಂದ್ಸಲ ನೋಡೋಣ. ಲೂನಾಲುದು ಅವ್ರ ಮನೇಲಿ ಕಚ್ಚೆ ಹಾಕೊಂಡು ರೀ ಅದು ಗಿರೀಶ್ ಸರ್ ನಗ್ಬಿಟ್ಟು ನಂಗೆ ಶಕು ಸಿಕ್ಕಿದ್ಲು.
ಆ ನಿಂಗ್ ಹುಡುಗ ಪಸಂದ್ ಇಲ್ಲ ಅಂತ ನನಗ್ ಗೊತ್ತದ, ನಾನ ಮಾವಂಗ್ ಹೇಳಿ ಬರ್ತೀನಿ ಬನ್ನಿ.
ಸೊ ಕಾದಂಬರಿ ಆಧಾರಿತ ಮಾಡೋಷ್ಟು ತಾಕತ್ತು ನನಗಿಲ್ಲ.
ನೀವು ಹೇಳಿದ್ರಿ ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇಲ್ಲ, ನನ್ಗೆ ಯಾರ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇಲ್ಲ ಅಂತ. ಎಲ್ಲೋ ನೆಪೋಟಿಸಮ್ ವರ್ಕ್ ಆಗ್ತಿದ್ಯಾ ಮ್ಯಾಮ್ ಇವಾಗ?
ನಿಮ್ಮ ಎಫರ್ಟ್ಸು, ನಿಮ್ಮ ಟ್ಯಾಲೆಂಟೇ ನಿಮ್ಮ ಡೆಸ್ಟಿನೇಷನ್ ಕರ್ಕೊಂಡು ಹೋಗೋದು, not your contacts, not your money. Definitely I don't say that theatre ಆರ್ಟಿಸ್ಟ್ಗಳಿಗೆ ಅವಕಾಶಗಳು ಕಡಿಮೆ ಆಗಿದೆ ಅನ್ನೋದು. I have been working with so many theatre artist. ಅವಳಿಗೆ ಹುಷಾರಿಲ್ಲ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಅವಳು ನೋವು ತಿಂತಿದ್ದಿದ್ದು, ಅವಳ ಕಾಯಿಲೆದು ಯಾರಿಗೂ ಹೇಳಲೇ ಇಲ್ಲ. ಏನೇ ನಿಂಗೆ ಹುಷಾರಿಲ್ವಂತೆ, ನಿನ್ನ ನೋಡಕ್ ಬರಬೇಕು ಅಂತ. ಹ್ಞೂ ಕಣೆ ಬರುವಂತೆ ಕಣೆ, ಈಗೇನೇ ನೋಡ್ತೀಯಾ ಅಂತ ಹೇಳಿ ಅವಳು ನನಗೆ ಚಾನ್ಸು ಕೊಡಲಿಲ್ಲ, ಮೀಟೇ ಮಾಡಲಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.